ನಾಳೆ ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ಮಧ್ಯಸ್ಥಿಕೆ ಶ್ವಾಸಕೋಶ ರೋಗ ತಜ್ಞರಾದ ಡಾಕ್ಟರ್ ಗೋವಿಂದ್ ದೇಸಾಯಿ ಮತ್ತು ನರ, ಮೆದುಳು, ಮೂರ್ಛೆ ರೋಗ ತಜ್ಞರಾದ ಡಾಕ್ಟರ್ ಸುನಿಲ್ ಮಳಗಿ ಲಭ್ಯ. ದಾಂಡೇಲಿ ನಗರದ 14ನೇ ಬ್ಲಾಕ್ ಪ್ರದೇಶದಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ನಾಳೆ ಶುಕ್ರವಾರ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಮಧ್ಯಸ್ಥಿಕೆ ಶ್ವಾಸಕೋಶ ರೋಗ ತಜ್ಞರಾದ ಡಾಕ್ಟರ್ ಗೋವಿಂದ್ ದೇಸಾಯಿ ಮತ್ತು ನರ, ಮೆದುಳು, ಮೂರ್ಛೆ ರೋಗ ತಜ್ಞರು ಹಾಗೂ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಸುನಿಲ್ ಮಳಗಿ ಅವರು ಆರೋಗ್ಯ ಸೇವೆ ನೀಡಲು ಲಭ್ಯರಿರುತ್ತಾರೆ. ಅವರು ತಲೆನೋವು, ಪಾರ್ಶ್ವವಾಯು, ಮೆದುಳಿನ ರಕ್ತಸ್ರಾವ, ಮೆದುಳಿನ ಗಡ್ಡೆ, ಮೆದುಳಿನ ಗಾಯಗಳು, ಅಪಸ್ಮಾರ, ಕೈ ಹಾಗೂ ಕಾಲುಗಳ ಜೋಮ್, ಬೆನ್ನು ಹಾಗೂ ಕುತ್ತಿಗೆ ನೋವು, ಕೈ ಹಾಗೂ ಕಾಲುಗಳ ನೋವು, ಅಸಮತೋಲನ, ನರಗಳ ನಿಶಕ್ತಿ ಮೊದಲಾದವುಗಳ ಬಗ್ಗೆ ಆರೋಗ್ಯ ತಪಾಸಣೆಯನ್ನು ನಡೆಸಲಿದ್ದಾರೆ. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ ಅವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ.